ಸರ್, ಈ ಲೋಕಸಭಾ ಚುನಾವಣೆ ಒಂದು ರೀತಿಯ ನಿರೀಕ್ಷೆಗೆ ಮೀರಿ ಬೆಂಬಲ ಕೊಡ್ತಾ ಇರೋದು ನಾನು ಕಾಣ್ತಾ ಇದ್ದೇನೆ. 5 ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೇನೆ. ಆ ಎಲ್ಲ ಚುನಾವಣೆಯಲ್ಲೂ ಕೂಡ ಶ್ರೀಸಾಮಾನ್ಯರ ಬೆಂಬಲದಿಂದ ಗೆದ್ದಿರೋದು ಹೌದು. ಆದರೆ ಈ ಲೋಕಸಭೆ ಚುನಾವಣೆಯಲ್ಲಿ ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಜನಸಾಮಾನ್ಯರೇ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಈ ಬಾರಿ ಈಶ್ವರಪ್ಪನ ಗೆಲ್ಲಿಸಬೇಕು. ಈ ರೀತಿ ಒಂದು ಸಾಮಾನ್ಯ ಜನರಲ್ಲಿ ಒಂದು ಅಭಿಪ್ರಾಯ ಬಂದಿರೋದು ತುಂಬ ಸಂತೋಷದ ವಿಷಯ. ಎರಡನೇದು, ಭಾರತೀಯ ಜನತಾ ಪಾರ್ಟಿಯ 60%ಗಿಂತ ಹೆಚ್ಚಿಗೆ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಅದೇ ರೀತಿ ಅನೇಕ ಕಾಂಗ್ರೆಸ್ಸಿನ ಮಿತ್ರರಿದ್ದಾರೆ, ಜನತಾದಳದ ಮಿತ್ರರಿದ್ದಾರೆ. ಅವರವ್ರ ಪಕ್ಷದ ನಾಯಕರುಗಳು ಆ ಕಾರ್ಯಕರ್ತರನ್ನು ಹೋಗಿ ಭೇಟಿ ಮಾಡಿದಾಗ, ನೀವು ಯಾಕಪ್ಪ ಈಶ್ವರಪ್ಪನ ಜೊತೆ ಹೋಗ್ತಾ ಇದ್ದೀರಿ, ನಮ್ಮ ನಮ್ಮ ಪಕ್ಷದಲ್ಲಿ ಉಳ್ಕೊಳ್ಳಿ ಅಂತ ಹೇಳಿದಾಗ ಅವ್ರು ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ, ಇದೊಂದು ಚುನಾವಣೆಯಲ್ಲಿ ನಮ್ಮನ್ನು ಬಿಟ್ಬಿಡಿ. ನಾವು BJP ಕಾರ್ಯಕರ್ತರು ಹೇಳ್ತಾರೆ ನಾವು BJP ಹೌದು, ಕಾಂಗ್ರೆಸ್ ಕಾರ್ಯಕರ್ತರು ಹೇಳಿ ಕಾಂಗ್ರೆಸ್ ಹೌದು, JDSನವ್ರು ಹೇಳ್ತಾರೆ JDS ಹೌದು. ಆದರೆ ಇದೊಂದು ಚುನಾವಣೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಈಶ್ವರಪ್ಪನ ಕೈ ಬಿಡಲ್ಲ, ನಾವು ಅವ್ರು ಗೆಲ್ಲಿಸ್ತೀವಿ ಅನ್ನೋಂಥ ಅಂಶ ಇಡೀ ಕ್ಷೇತ್ರದಲ್ಲಿ ನಾನು ಕಾಣ್ತಾ ಇದ್ದೀನಿ. ಮೂರನೇದು, ಒಂದು ರೀತಿಯ ನೊಂದ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿನಲ್ಲಿ ಪಕ್ಷ 20 ವರ್ಷ 30 ವರ್ಷ ಕಟ್ಕೊಂಡ್ಬಂದಿರೋರು ಮತ್ತು ಈಗ ಕಟ್ತಾ ಇರೋರು ಎಲ್ಲರೂ ಕೂಡ ನೊಂದು ಬಿಟ್ಟಿದ್ದಾರೆ. ನಮ್ಮನ್ನು ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರ ಹತ್ರ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಈಶ್ವರಪ್ಪನವ್ರನ್ನ ನಾವು ನಂಬಿಕೊಂಡ್ರೆ ಒಂದು ರೀತಿಯ ಪಕ್ಷಕ್ಕೂ ನ್ಯಾಯ ಸಿಗುತ್ತೆ, ಪಕ್ಷ ಶುದ್ಧೀಕರಣ ಆಗುತ್ತೆ ಮತ್ತು ನೊಂದ ಕಾರ್ಯಕರ್ತರಿಗೂ ಕೂಡ ಒಂದು ಧ್ವನಿಯಾಗಿ ಅವರು ನಿಂತಿದ್ದಾರೆ. ಹಾಗಾಗಿ ನಾವು ಅವ್ರ ಪರ ನಿಲ್ತೀವಿ ಅನ್ನೋಂಥ ಭಾವನೆ ಕೂಡ ಬರ್ತಾ ಇದೆ. ಮತ್ತು ಹಿಂದುತ್ವವಾದಿಗಳು ಇಡೀ ಕ್ಷೇತ್ರದಲ್ಲಿ ನಾನು ಕಾಣ್ತಾ ಇದ್ದೀನಿ, ಹಿಂದುತ್ವದ ಪರವಾಗಿ ಈಶ್ವರಪ್ಪ ಯಾವತ್ತೂ ಧ್ವನಿ ಎತ್ತೋರೆ. ಹಾಗಾಗಿ ಹಿಂದುತ್ವಕ್ಕೆ ನ್ಯಾಯ ಸಿಗಬೇಕಾದ್ರೆ ಈಶ್ವರಪ್ಪನ ಗೆಲ್ಲಿಸಬೇಕು, ಈ ಭಾವನೆ ಇಡೀ ಕ್ಷೇತ್ರದಲ್ಲಿ ಹಿಂದುತ್ವವಾದಿಗಳು ಬರ್ತಾ ಇದೆ. ಇದಲ್ಲದೆ ಇಡೀ ರಾಜ್ಯದಲ್ಲೂ ಕೂಡ ನೀವು ಚುನಾವಣೆ ನಿಂತಿರೋದು ಸರಿ ಇದೆ, ಯಾವ ಕಾರಣಕ್ಕೂ ಯಾವುದೇ ಒತ್ತಡಕ್ಕೆ ಮಣಿಬೇಡಿ, ನೀವು ನಿಲ್ಲಲೇಬೇಕು. ನೀವು ನಿಲ್ಲೋದ್ರಿಂದ ಪಕ್ಷದ ಶುದ್ಧೀಕರಣವೂ ಕೂಡ ಆಗತ್ತೆ, ಚುನಾವಣೆ ಮುಗಿದ ನಂತರ ಹಿಂದುತ್ವಕ್ಕೂ ನ್ಯಾಯ ಸಿಗುತ್ತೆ, ನಮ್ಮೆಲ್ಲ ನೊಂದ ಕಾರ್ಯಕರ್ತರು ಕೂಡ ನ್ಯಾಯ ಸಿಗುತ್ತೆ ಅನ್ನೋಂಥ ಭಾವನೆ ಇಡೀ ರಾಜ್ಯದಲ್ಲಿದೆ. ಅವರೆಲ್ಲರದ್ದು ಅಪೇಕ್ಷೆಯಿಂದ ಚುನಾವಣೆ ನಿಲ್ಲಬೇಕು, ಗೆಲ್ಲಬೇಕು ಅಂತ. ಆ ದಿಕ್ಕಿನಲ್ಲಿ ಜನರ ಬೆಂಬಲದಿಂದ, ನೊಂದ ಕಾರ್ಯಕರ್ತರ ಬೆಂಬಲದಿಂದ, ಎಲ್ಲ ಪಕ್ಷದ ಪ್ರಮುಖ ಕಾರ್ಯಕರ್ತರ ಬೆಂಬಲದಿಂದ ಮತ್ತು ಹಿಂದುತ್ವವಾದಿಗಳ ಬೆಂಬಲದಿಂದ ಈ ಚುನಾವಣೆ ನಾನು ಗೆಲ್ತೀನಿ ಅನ್ನೋಂಥ ವಿಶ್ವಾಸ ನನಗಿದೆ. ಜೊತೆಗೆ ಎಲ್ಲ ಹಿಂದುಳಿದವರು, ಮೀನುಗಾರರಿರ್ಬೋದು, ಬೇರೆ ಬೇರೆ ಎಲ್ಲ ಸಮಾಜದವರು ಕೂಡ ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವು ಖಂಡಿತ ನಿಮಗೆ ಮಾಡ್ತೇವೆ. ಚುನಾವಣೆ ಆದ ನಂತರ ಅನೇಕರು ನಮ್ಮನ್ನು ಕೈ ಬಿಟ್ಟಿದ್ದಾರೆ, ನೀವು ಕೈ ಬಿಡಬಾರ್ದು ಅನ್ನೋಂಥ ಭಾವನೆಗಳು ಕೂಡ ಹೇಳ್ತಾ ಇದ್ದಾರೆ. ನಾನು 5 ಬಾರಿ MLA ಆದಂಥ ಸಂದರ್ಭದಲ್ಲಿ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷನಾದಂಥ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಬದುಕು, ನನ್ನ ಜಾತಿ, ನನ್ನ ಕ್ಷೇತ್ರದಲ್ಲಿ ಬಹಳ ಕಡಿಮೆ, ಒಂದು 7-8 ಸಾವಿರನೂ ಇಲ್ಲ. ಆದರೆ ಎಲ್ಲ ಸಮಾಜ, ಆ ಸಮಾಜ ಈ ಸಮಾಜ ಅಂತ ಇಡೀ ಹಿಂದೂ ಸಮಾಜ ಎಲ್ಲರೂ ಕೂಡ ನನಗೆ ಬೆಂಬಲ ಕೊಟ್ಟಿರೋದ್ರಿಂದ ನೀವು ವಿಚಾರಿಸ್ರಪ್ಪ, ನೀವು ಶಿವಮೊಗ್ಗದಲ್ಲಿ ಕಾರ್ಯಕರ್ತರಿಗೆ, ಜನರಿಗೆ ಎಷ್ಟರ ಮಟ್ಟಿಗೆ ನಾನು ಸ್ಪಂದಿಸ್ತಿದ್ದೀನಿ ಅಂತ, ಅದ್ರ ಮೇಲೆ ನನಗೆ ಬೆಂಬಲ ಕೊಡಿ ಅಂತ ಕೇಳಿದಾಗ, ಇಲ್ಲ ನಿಮ್ಮ ಬಗ್ಗೆ ನಂಬಿಕೆ ಇದೆ, ಎಲ್ಲ ಹಿಂದುಳಿದವರು, ಎಲ್ಲ ಮುಂದುವರೆದ ಸಮಾಜನೂ ಕೂಡ ನನಗೆ ಬೆಂಬಲ ಕೊಡ್ತಾ ಇರೋದು ತುಂಬ ನನಗೆ ಸಂತೋಷ ಆಗಿದೆ. ಈ ಚುನಾವಣೆಯಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.
ಸರ್, ಮೊನ್ನೆ ನೀವು ದೆಹಲಿಗೆ ಹೋಗಿದ್ರಿ ಅಮಿತ್ ಶಾ ಅವರನ್ನು ಭೇಟಿಯಾಗಲಿಕ್ಕೆ. ಯಾಕೆ ಅಮಿತ್ ಶಾ ಅವರು ನಿಮಗೆ ಬರ್ಲಿಕ್ಕೆ ಹೇಳಿ ಅದನ್ನು ತಪ್ಪಿಸ್ಕೊಂಡ್ರಂತ ಒಂದು?
ಇಲ್ಲ, ಇಲ್ಲ, ನಾನು ಭಾಳ ಭಾಳ ದೊಡ್ಡವರಿಗೆ ತಪ್ಪಿಸ್ಕೊಂಡ್ರು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅಮಿತ್ ಶಾ ಈ ದೇಶದ ಉಕ್ಕಿನ ಮನುಷ್ಯ. ನನ್ನಂಥ ಸಾಮಾನ್ಯ ಕಾರ್ಯಕರ್ತನ ತಪ್ಪಿಸ್ಕೊಂಡ್ರು ಅಂತ ಹೇಳಿದ್ರೆ ದೊಡ್ಡ ತಪ್ಪಾಗತ್ತೆ. ಅವರು ನನಗೆ ಫೋನ್ ಮಾಡಿದರು. ನಮ್ಮ ರಾಜೇಶ್ ಜಿ, ನಮ್ಮ ಜಿಲ್ಲಾ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ಫೋನ್ ಮಾಡಿದ್ರು. ಅಮಿತ್ ಶಾ ಮಾತಾಡ್ತೇನೆ ಅಂತ ಕೊಟ್ಟರು. ಮಾತಾಡಿದೆ ನಾನು. ನೀವಿಷ್ಟು ದೊಡ್ಡ ಸೀನಿಯರ್ ಲೀಡ್ರಪ್ಪ, ದಯವಿಟ್ಟು ಯಾಕೆ ನಿಲ್ತಿದ್ದೀರಿ ಅಂತ ಕೇಳಿದ್ರು. ಇದೇ ಅಂಶ ನಾನು ಈಗೇನು ಹೇಳಿದೆ ಅದನ್ನು ಹೇಳಿದೆ ಅವನು. ನೀವು ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಕೊಟ್ಬಿಟ್ಟಿದ್ದೀರಿ ಕರ್ನಾಟಕ ರಾಜ್ಯದಲ್ಲಿ. ಕೇಂದ್ರದಲ್ಲಿ ನೀವು ಮೋದಿಯವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯ ವಂಶ ಪಾರಂಪರ್ಯ ಕಿತ್ತೆಸೆಬೇಕು ಅಂತ ಅಂತೀರಿ. ಇಲ್ಲಿ ಒಂದು ಅದು ಇಲ್ಲಿಗೂ ಕಾಂಟ್ರವರ್ಸಿ ಆಗ್ತಾಯಿದೆ. ಕೇಂದ್ರದಲ್ಲಿ ಒಂದು ಕುಟುಂಬದಿಂದ ಮುಕ್ತ ಮಾಡಬೇಕು ಅಂತೀರಿ, ಇಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಕೊಟ್ಟಿದ್ದೀರಿ, ಇದು ಯಾವ ನ್ಯಾಯ? ಇದನ್ನು ಅವ್ರಿಗೆ ಪ್ರಶ್ನೆ ಮಾಡಿದೆ ನಾನು. ಇದು ಕುಟುಂಬ ರಾಜಕಾರಣ, ಒಂದೇ ಅಪ್ಪ ಮಕ್ಕಳ ಕೈಲಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಜನ ನಮ್ಮ ಕಾರ್ಯಕರ್ತರು ಹೋಗ್ತಾ ಇಲ್ಲ ಅನ್ನೋ ಒಂದು. ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಾರಂಥ ಅನೇಕ ಪ್ರಮುಖರು, CT Ravi ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಹೇಳ್ತಾ ಹೋಗ್ಬೋದು. ಈ ರೀತಿ ಹಿಂದುತ್ವಕ್ಕೆ ಹೋರಾಟ ಮಾಡಿದಂಥ ಎಲ್ಲ ಪ್ರಮುಖರನ್ನು ಕೂಡ ಈ ಒಂದು ಚುನಾವಣೆ ಸಂದರ್ಭ ಪಕ್ಕಕ್ಕೆ ಸರಿಸಿದ್ದಾರೆ. ತಮ್ಗೆ ಯಾರ್ಯಾರು ಬೇಕೋ ಅವ್ರಿಗೆ ಟಿಕೆಟ್ ಕೊಡೋದು, ತಮ್ಗೆ ಯಾರ್ಯಾರು ಬೇಕೋ ಅವರಿಗೆ ಚುನಾವಣೆಗೆ ಇತ್ತೀಚೆಗೆ ಬಂದಂಥ ಸಂದರ್ಭದಲ್ಲೂ ಕೂಡ ಟಿಕೆಟ್ಗಳು ಭಾಳ ಜನ ಕೊಟ್ಟಿದ್ದಾರೆ. ಇದು ನಾನು ಹೇಳಿದೆ ಅವರಿಗೆ, ಹಿಂದುತ್ವ ಈ ಪಕ್ಷದ ಉಸಿರೇ ಹಿಂದುತ್ವ, ಹಿಂದೂ ಸಂಘಟನೆ ಅಂತಲೇ ನಾವೆಲ್ಲರೂ ಕೂಡ ಈ BJP ಮುಂಚೆಯಿಂದ ಇಟ್ಕೊಂಡು ಬಂದಿರೋದು. ಆದರೆ ಇದೊಂದು ಹಿಂದುತ್ವ ಒಂದು ಬಿಟ್ಟು ಯಾವುದೋ ಒಂದು ಜಾತಿ ಈ ಥರದಲ್ಲಿ ಹೋಗ್ತಾ ಇರೋದು ನನಗೆ ಯಾಕೋ ಸಮಾಧಾನ ಆಗ್ತಿಲ್ಲ. ಒಂದು ಹಿಂದುತ್ವದ ಅಸಮಾಧಾನ, ಹಿಂದುತ್ವ. ಎರಡನೇದು ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಅತೃಪ್ತಿ. ಇದು ನನಗೆ ಯಾಕೋ ಸಮಾಧಾನ ಆಗ್ತಿಲ್ಲ ಅಂತ ಅಂದೆ ನಾನು. ಆಯಿತು ಬಾಬಾ, ಡೆಲ್ಲಿ ಮಾತಾಡೋಣ ಅಂತ ಹೇಳಿದ್ರು. ಯಾವಾಗ ಅಂತ ಹೇಳಿದೆ, ಡೇಟ್ ಟು ಟೈಮ್ ಎಲ್ಲ ಹೇಳಿದ್ರು. ಸರಿ, ಡೆಲ್ಲಿ ಹೋದೆ ನಾನು. ಅವರ ರೆಸಿಡೆನ್ಷಿಯಲ್ ಅವ್ರ ಆಫೀಸರ್ ನಾನು, ಅವ್ರು ನಂಗೆ ಫೋನ್ ಮಾಡಿದ್ರು, ಬಂದಿದ್ದೀರಾ ಡೆಲ್ಲಿಗೆ? ಬಂದಿದ್ದೀನಿ ಅಂದೆ. ಆಯಿತು, ಅಮಿತ್ ಶಾ ಬರ್ತಾರೆ, ಬರ್ತಿದ್ದಂಗೆ ನಾನು ಹೇಳ್ತೀನಿ ಅಂದರು. ನಾನು 2-3 ಸರಿ ಬಂತು ಫೋನು. ಕೊನೆಯ ಫೋನಿಗೆ ಅವ್ರು ಹೇಳಿದ್ರು, ಇಲ್ಲ ಅವ್ರು ಯಾವುದೋ ಕಾರಣಕ್ಕೆ ಭೇಟಿ ಮಾಡೋಕ್ಕೆ ಆಗ್ತಿಲ್ಲ ಅಂತ. ಸರಿ ಅಂತ ಅನ್ಕೊಂಡು ನಾನು ಹೊರಡ್ತೀನಿ ಹಿಂಗೆ ಅಂದೆ. ಆಯಿತು ಅಂದರು. ನಾನು ಬಂದೆ. ಇಷ್ಟೇ ನಡೆದಿರೋದು, ಬೇರೆ ಇಲ್ಲ. ನನಗನ್ನಿಸ್ತು ಅಮಿತ್ ಶಾ ಅವರವರು ಮೋದಿಯವರು ಇಬ್ಬರು ಕೂತು ಚರ್ಚೆ ಮಾಡಿರಬಹುದು. 35-40 ವರ್ಷ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಬಂದಿರೋಂಥ ನನಗೆ ನಾನು ಹೇಳಿದಂಥ ಅಂಶಗಳ ಬಗ್ಗೆ ಅಮಿತ್ ಶಾ ರವರು ಇಂತಿಂಥ ಕಾರಣಕ್ಕೆ ಈಶ್ವರಪ್ಪ ಚುನಾವಣೆ ನಿಲ್ತಿದ್ದಾರೆ ಅನ್ನೋದು ಮೋದಿಯವ್ರ ಹತ್ರ ಚರ್ಚೆ ಮಾಡಿರ್ಬೋದು. ಇಬ್ಬರು ಸೇರಿ ತೀರ್ಮಾನ ಮಾಡಿರ್ಬೋದು. ಈಶ್ವರಪ್ಪ ನಿಂತುಕೊಂಡು ಗೆದ್ದು ಏನು ಉದ್ದೇಶದಿಂದ ಅವ್ರು ಹೋರಾಟ ಮಾಡಬೇಕು ಅಂತ ಹೊರಟಿದಾರೋ ಯಶಸ್ವಿ ಆಗಲಿ ಅನ್ನೋಂಥ ಕಾರಣಕ್ಕೆ ಅವ್ರು ನಿಲ್ಲಕ್ಕೆ ಬಿಟ್ಟಿರ್ಬೋದು ಅಂತ ನನಗೆ ಅನ್ನಿಸಿದ್ದು. ನನಗೆ ಕರೆದು ನೀವು ಹೇಳ್ದಂಗೆ ಅವ್ರಿಗೆ ಮಾತಾಡ್ಬಿಡ್ಬೋದಿತ್ತು. ನನಗೆ 3 ಬಾರಿ ಕರೆದಿದ್ರು ಹಿಂದೆ ಡೆಲ್ಲಿಗೆ. ಒಂದು ಈ ಹಿಂದುಳಿದವ್ರಿಗೆ ದಲಿತರಿಗೆ ಒಂದು ದೊಡ್ಡ ಸಂಘಟನೆ ಆಯಿತು, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ. ಕೂಡಲ ಸಂಗಮದಲ್ಲಿ ಒಂದು 4-5 ಲಕ್ಷ ಜನ ಸ್ವಯಂ ಸ್ಫೂರ್ತಿಯಿಂದ ಬಂದವರು. ಅದು ಯಾಕೋ ಯಡಿಯೂರಪ್ಪನ ಸಮಾಧಾನ ಆಗಲೇ ಡೆಲ್ಲಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರು, ಈ ರೀತಿ ಸೇರ್ತಾ ಇದ್ದಾರೆ, ಇದು ಹೆಂಗಿದು ಅಂತ. ಆಮೇಲೆ ಅಮಿತ್ ಶಾ ಫೋನ್ ಮಾಡಿ ಡೆಲ್ಲಿಗೆ ಕರೆಸಿದ್ರು. ಭಾಳ ದೊಡ್ಡ ದೊಡ್ಡವರು ಸಭೆಯಲ್ಲಿ ಕೂತಿದ್ರು, ಎಲ್ಲ ಹೆಸರುಗಳು ಬೇಡ. ಆ ಸಭೆಯಲ್ಲಿ ನಾನು ಯಾಕೆ ಕರೆಸಿದ್ರಿ ಅಂದರೆ, ಇದು ಬ್ರಿಗೇಡ್ ಬಗ್ಗೆ ನಿಲ್ಲಬೇಕು ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ, ನೋಡಪ್ಪ ಅಂದರು. ಕೇಳಿ ಯಾಕೆ ನಿಲ್ಲಿಸ್ಬೇಕು ಅಂತ ಕೇಳಿದೆ ನಾನು. ಸುಮ್ಮನೆ ನಿಲ್ಲಿಸ್ಬೇಕಷ್ಟೇ, ಇನ್ನೇನು ಉತ್ತರ ಇಲ್ಲ. 3 ಅವರ್ಸ್ ಚರ್ಚೆ ಆಯಿತು ಭಾಳ ದೊಡ್ಡ ದೊಡ್ಡವ್ರ ಜೊತೆಗೆ. ಕೊನೆ ನಾನು ಅಮಿತ್ ಶಾ ಕೇಳಿದೆ, ಇದು ಒಂಥರ ಬಂಡತನದ ಮಾತಾಡ್ತೀರವರು, ನಿಲ್ಲಿಸ್ಬೇಕು ಅಷ್ಟೇ, ಏನು ಅರ್ಥ ಇದಕ್ಕೆ? ಬಟ್ ಬೇಡ ನಿಮ್ಗೆ ಹಿಂದುಳಿದವರು, ಬೇಡ ನಿಮ್ಗೆ ದಲಿತರು, ಬರೀ ಮುಂದೂರು ಸಮಾಜ ಇದ್ದರೆ ಸಾಕಾ ಅಂದಾಗ ಏನು ಯಡಿಯೂರಪ್ಪನವ್ರು ಏನು ಹೇಳ್ತೀರಿ ಅಂತ ಅಮಿತ್ ಶಾ ಅವರು ಯಡಿಯೂರಪ್ಪನವರು ಕೇಳಿದ್ರು. ಅವರು ಇಲ್ಲ ಬೇಡ. ನಾನು ನೇರು ಯಡಿಯೂರಪ್ಪನವ್ರಿಗೆ ಹೇಳಿದೆ, ಯಾಕೆ ಬೇಡ ಅಂತ ಹೇಳಿದ್ರೆ ಇವತ್ತೇ ನಿಲ್ಲಿಸ್ತೀನಿ ಅಂತ. ಇಲ್ಲಪ್ಪ ಬೇಡ. ಕೊನೆ ಅಮಿತ್ ಶಾ ಅವ್ರಿಗೆ ಹೇಳಿದೆ, ನೋಡಿ ನಿಮ್ಮಷ್ಟು ದೊಡ್ಡವರು 3 ಗಂಟೆ ಕೂತಿದ್ದೀರಿ, ನಾನು 3-3 ಗಂಟೆ ನಿಮ್ಮ ಟೈಮ್ ವೇಸ್ಟ್ ಮಾಡೋಕ್ಕೆ ನಾನು ತಯಾರಿಲ್ಲ, ನೀವು ಏನು ಹೇಳ್ತೀರಿ ಹೇಳಿ, ಒಂದು ಸೂಚನೆ ಇಲ್ಲ ಅವರೇ ಹೇಳಿ ಮಾಡ್ಕೊಂಡು ಹೋಗ್ಬೇಕು ಅಂತ, ಇಲ್ಲ ನನಗೆ ಹೇಳಿ ನಿಲ್ಲಿಸಿ ಅಂತ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ. ಅವ್ರ ಮಕ್ಕಳು ನೋಡ್ರು, ನನ್ನ ಮಕ್ಕಳು ನೋಡ್ರು, ಅವ್ರ ಅಪ್ಪಕ್ಕೆ ತಯಾರಿರಲಿಲ್ಲ. ಕೊನೆ ನಂಗೆ ಹೇಳಿದ್ರು ಚೋಡ್ದ ಯಾರಂದ್ರು, ಬಿಟ್ಟು ಬಂದೆ. ದೊಡ್ಡವ್ರು ಹೇಳಿದ ಮಾತು ನನ್ನ ಜೀವನದಲ್ಲಿ ನಾನು ಮೀರಿಲ್ಲ, ನಂಬರ್ 1. ಎರಡನೇದು, ಇವ್ರು KJP party ಕಟ್ಟಿದ್ರು, ನಾನು ಎನರ್ಜಿ ಮಿನಿಸ್ಟರ್ ಆಗಿದ್ದೆ. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯ ಅಧ್ಯಕ್ಷ ಆಗಪ್ಪ ಅಂದರು. ಅವತ್ತೇ ರಾಜೀನಾಮೆ ಕೊಟ್ಟೆ, ಅಧ್ಯಕ್ಷ ಆದ ಪಾರ್ಟಿ ಕಟ್ಕೊಂತ ಬಂದಿದ್ದೀವಿ. ಇದು ಎರಡನೇದು. ಮೂರನೇದು, ಮೊನ್ನೆ ವಿಧಾನಸಭೆ ಚುನಾವಣೆ, ಯಾತಕ್ಕೋ ಗೊತ್ತಿಲ್ಲ, ನೀವು ಮತ್ತು ಜಗದೀಶ್ ಶೆಟ್ಟರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ತಗೋಬೇಕು, ಈ ಚುನಾವಣೆ ನಿಲ್ಲಬಾರ್ದು ಅಂದರು. ಒಂದು ನಿಮಿಷ ಯೋಚನೆ ಮಾಡಲಿಲ್ಲ, ಪತ್ರ ಕರೆದೆ. ಈ ರೀತಿ ಮೂಗಿ ಆವಾಗಲೂ ಕೂಡ ನಮ್ಮ ಸಂಘಟನೆ ಹೇಳಿದ ಮಾತು ಕೇಳ್ಕೊಂತ ಬಂದಿರೋ ನಾನು. ಈ ಬಾರಿ ನಾನು ಅವ್ರ ಮಾತನ್ನ ಮೀರ್ತಿದ್ದೀನಿ ಅಂತ ನಂಗೆ ಅನ್ನಿಸ್ತು. ನಮ್ಮ ಮನೆಗೆ ರಾಧಾ ಮೋಹನ್ ಅಗರ್ವಾಲ್, ನಮ್ಮ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಈ ಯೋಗಿ ಆದಿತ್ಯನಾಥ್ ಅವರಿಗೆ ಸೀಟ್ ಬಿಟ್ಕೊಟ್ಟರು, ಅವರಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅವರು ಮತ್ತು ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಇಬ್ಬರು ನಮ್ಮ ಮನೆ, I mean Rajesh ರಾಜೇಶ್ ಜಿ ಇಬ್ಬರು ನಮ್ಮ ಮನೆಗೆ ಬಂದರು, ಚರ್ಚೆ ಮಾಡಿದ್ರು ಇಂಥದ್ದೆಲ್ಲ ಅಂತ. ಕೊನೆಗೆ ಹೇಳಿದೆ ನಾನು, ನನ್ನ ಮಾತಿಗೆ ನಾನು ಯಾವ ಸಿದ್ಧಾಂತಕ್ಕೆ ಹೊರಟಿದ್ದೀನಿ, ನೀವು ಯಾರು ನಂಗೆ ಅದಕ್ಕೆ ಉತ್ತರ ಕೊಡೋಕ್ಕೆ ಸಿದ್ಧರಿಲ್ಲ, ನಿಲ್ಬೇಡಿ ಅಂತ ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ನಾನು ಮೊದಲನೇ ಬಾರಿ, ನನಗೆ ನಾನು ಬೈ ಬರ್ತ್ ಹೆಚ್ಚು ಕಡಿಮೆ ಚೈಲ್ಡ್ಹುಡ್ಡಿಂದನೂ ಬಾಲ್ಯ ಸ್ವಯಂ ಸೇವಕ ನಾನು, ಎಂದೆಂದೂ ಕೂಡ ನಾನು ಸಂಘದ ಮಾತು ಮೀರಿದನಲ್ಲ. ರಾಜೇಶ್ ಜಿ ಅವರು ಖಾಲಿ ಬಿದ್ದೆ ನಾನು. ವೈಯಕ್ತಿಕವಾಗಿ ರಾಜೇಶ್ ಜಿ ನಿಮಗೆ ಖಾಲಿ ಬೀಳ್ತಿಲ್ಲ, ನಾನು ನಿಮ್ಮನ್ನು ಸಂಘದ ರೂಪದಲ್ಲಿ ಕಾಣ್ತಾ ಇದ್ದೀನಿ. ಸಂಘದ ಮಾತು ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಮೀರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಕಾಲಿ ಬಿದ್ದೆ. ಇದು ತಪ್ಪು, ನಿಮಗಲ್ಲ ನಾನು ಕ್ಷಮೆ ಕೇಳಿರೋದು. ಸಂಘದ ಮಾತು ಮೀರ್ತಾ ಇದ್ದೀನಲ್ಲ, ನನಗೂ ನೋವಿದೆ, ಆದರೆ ವಿಧಿ ಇಲ್ಲ. ಇಡೀ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ, ಹಿಂದುತ್ವಕ್ಕೆ ಬೆಲೆ ಇಲ್ಲ, ಒಂದೇ ಕುಟುಂಬದ ಕೈಯಲ್ಲಿ ಪಾರ್ಟಿ ಇದೆ, ನಾನು ಅದನ್ನು ಮಾಡ್ತೀನಿ ಅಂತಂದಾಗ ಹೇಳ್ಬಿಟ್ಟು ಬಂದಿದ್ದೀನಿ. ಇದಿಷ್ಟು ಬಿಟ್ಟರೆ ಅಲ್ಲಿಂದ ಮುಂದೆ ಅಮಿತ್ ಶಾರು ನನಗೇನು ಹೇಳಿಲ್ಲ, ಮೋದಿಯವರು ನನಗೇನು ಹೇಳಿಲ್ಲ. ಈಗಲೂ ಹುಟ್ಟಿಸ್ತಾ ಇದ್ದಾರೆ, ಈಶ್ವರಪ್ಪ ವಾಪಸ್ ತಗೋತಾರೆ, ದೊಡ್ಡವ್ರು ಬಂದರೆ. ಅಮಿತ್ ಶಾಗಿಂತ ದೊಡ್ಡವರು ಯಾರು? ಅದಕ್ಕೆ ನಾನು ಹೇಳ್ತೀನಿ, ಯಾವ ಕಾರಣಕ್ಕೂ ವಿಡ್ರಾ ಮಾಡಲ್ಲ. ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು, ಪಕ್ಷದ ವಿಚಾರಗಳಲ್ಲಿ ಕ್ಲೀನ್ ಆಗಬೇಕು, ಹಿಂದುತ್ವಕ್ಕೆ ಬೆಲೆ ಸಿಗಬೇಕು. ಈ ವಿಚಾರಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ನಾಮಿನೇಷನ್ ಯಾವಾಗ ಸರ್?
ನಾಳೆ 12ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಶಿವಮೊಗ್ಗದ ರಾಮಣ್ಣ ಶೆಟ್ಟಿ ಪಾರ್ಕಿನಿಂದ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸುಮಾರು ಒಂದು 20-25 ಸಾವಿರ ಜನದ ದೊಡ್ಡ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದೀವಿ. ರಾಮಣ್ಣ ಶೆಟ್ಟಿ ಪಾರ್ಕ್ ಗಣಪತಿ ಪೂಜೆ ಮಾಡಿ ಗಾಂಧಿ ಬಜಾರು, ನೆಹರು ರೋಡು, ಗೋಪಿ ಸರ್ಕಲಲ್ಲಿ ಮೆರವಣಿಗೆ ಸಾಯಂಕಾಲ 5:30 ನಾಮಿನೇಷನ್ ಆಗಿ ಬರ್ತೀವಿ.
ಸರ್, ಮೊನ್ನೆ ಬಹಿರಂಗವಾಗಿ ನಿಮಗೆ ಒಪ್ಪಂದದಲ್ಲಿ ಕಾರ್ಯಕ್ರಮದಲ್ಲಿ ಕೆಲವು ಹಿಂದೂ ಸಂಘಟನೆಯವರು ಮತ್ತು ಬಿಜೆಪಿಯವರು ಸಪೋರ್ಟ್ ಮಾಡಿದರು, ನಿಮ್ಮ ಜೊತೆ ಗುರುತಿಸ್ಕೊಂಡಿದ್ರು. ನಂತರದಲ್ಲಿ ಅವ್ರ ಮೇಲೆ ಬೇರೆ ಬೇರೆ ಆರೋಪಗಳು ಮಾಡ್ತಾ ಇದ್ರು, ಬೆದರಿಕೆಗಳನ್ನ ಹಾಕ್ತಾ ಇದ್ರು, ನೀವು ಈಶ್ವರಪ್ಪ ಅವ್ರ ಜೊತೆ ಗುರುತಿಸ್ಕೊಂಡಿದ್ರಿ ಅಂತ. ಬೈ ಚಾನ್ಸ್ ಮುಂದೆ
ನಾನು ಇಡೀ ಲೋಕಸಭಾ ಕ್ಷೇತ್ರದಲ್ಲಾಗಿದ್ದು ಹೇಳ್ತಾ ಇದ್ದೀನಿ. ನನಗೆ ಸಾಧು ಸಂತರು ಅಂದರೆ ಅವ್ರು ಕಾವಿ ಹಾಕಿದ ತಕ್ಷಣ ಅವ್ರು ಯಾವ ಜಾತಿ ಯಾವ ಕುಲನ ನೋಡೋಕೆ ಹೋಗಲ್ಲ, ಪಾದ ಮುಟ್ಟಿ ನಮಸ್ಕಾರ ಮಾಡೋದು ನನ್ನ ಅಭ್ಯಾಸ. ನಾನು ಮುಂಚೆಯಿಂದಲೂ ಸಾಧು ಸಂತರಿಗೆ ಗೌರವ ಕೊಟ್ಕೊಂಡು ಬಂದಿದ್ದೀನಿ. ಚುನಾವಣೆ ನಿಲ್ತೀನಿ ಅಂತಿದ್ದಂಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ್ಯಾವ ಸಾಧುಗಳಿದ್ದಾರೆ ಎಲ್ಲರೂ ಮನೆಗೂ ಎಲ್ಲ ಮಠಗಳಿಗೂ ಹೋಗ್ಬಿಟ್ಟು ಬಂದೆ ನಾನು. ಯಾವುದೇ ವ್ಯಕ್ತಿ ಯಾವುದೇ ಸಾಧು ಸಂತರ ಹತ್ರ ಹೋದರೆ ನೀನು ಹಾಳಾಗೋಗು ಅಂತ ಯಾರು ಹೇಳ್ತಾರೇನು, ನಿಂಗೆ ಒಳ್ಳೇದಾಗಲ್ಲಪ್ಪ ಅಂತ ಹೇಳ್ತಾರೆ. ಇದು ಪದ್ಧತಿ. ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ಫೋಟೋಗ್ರಾಫರ್ಸ್ ಫೋಟೋ ತೆಗೆದು ಪತ್ರಿಕೆಗಳಲ್ಲೂ ಬಂತು. ಆ ಸಾಧು ಸಂತರುಗಳಿಗೆ ನೋವಾಗಂಥ ಮಾತುಗಳು, ಕಾರ್ಯಕರ್ತರಲ್ಲಿ ಕಾರ್ಯಕರ್ತರು ಫೇಸ್ ಮಾಡ್ತೀವಿ, ಆ ಸಾಧು ಸಂತರಿಗೆ ನೋವಾಗಿದ್ದ ಮಾತು ಅವ್ರು ನನಗೆ ಫೋನ್ ಮಾಡೋರು ಸ್ವಾಮಿಗಳು, ಅಲ್ಲಪ್ಪ ಎಲ್ಲರೂ ಬರ್ತಾರೆ, ನಾವು ಅವರೆಲ್ಲರೂ ಕೂಡ ಆಶೀರ್ವಾದ ಮಾಡ್ತೀವಿ, ಈ ರೀತಿ ನಾವು ನೀವು ಬಂದಿದ್ದಕ್ಕೆ ನೀವು ಆಶೀರ್ವಾದ ಮಾಡೋದಕ್ಕೆ ಈ ರೀತಿ ನೋವಾಗಂಥ ಮಾತುಗಳು ಆಡ್ಬಿಟ್ರೆ ನಾವೇನು ಮಾಡಬೇಕು ಅಂತ.
ನಾನು ಹೇಳಿದೆ, ಸ್ವಾಮೀಜಿ ನಿಮಗೆ ನೋವು ಪಡಿಸಿದವರು ಯಾರೂ ಉದ್ಧಾರ ಆಗಲ್ಲ, ನಮ್ಮಂಥ ಕೋಟಿ ಕೋಟಿ ಭಕ್ತರು ನಿಮ್ಮ ಹತ್ರ ಇದ್ದಾರೆ, ನೀವು ಬೇಜಾರಾಗಬೇಡಿ, ಇದು ಇದ್ದಿದ್ದೆ ಅಂತ ಅದಾಯಿತು. ಒಂದು ವೀರಶೈವ ಮಹಿಳಾ ಸಂಘಗಳ ಹೆಣ್ಮಕ್ಳಿದ್ದಾರೆ ಶಿವಮೊಗ್ಗದಲ್ಲಿ. ಅಣ್ಣ ಅಂತ ಕರೆಯೋದು ಬಿಟ್ಟು ಬೇರೆ ಪತಿಯನ್ನು ನನ್ನ ಕರೆಯಲ್ಲ ಅವರು. ಅವ್ರಿಗೇನೇನು ಬೇಕು ಎಲ್ಲ ಅವ್ರ ಸಂಘಟನೆಗಳಿಗೆಲ್ಲ ಮಾಡ್ಕೋತಿರ್ತಾರೆ. ಅವರು ಚುನಾವಣಾ ಪ್ರಚಾರಕ್ಕೆ ನನ್ನ ಪರವಾಗಿ ಹೊರಡಬೇಕು ಅಂತ ಆಯಿತು. ಅವ್ರು ಕರೆದು ಅವ್ರಿಗೆ ನೋವಾಗಂಥ ಮಾತುಗಳು. ಇನ್ನು ನಮ್ಮ ಕಾರ್ಯಕರ್ತರು ಹೇಳ್ತಿದ್ದಾರೆ, ಇಷ್ಟು ವರ್ಷ ಚುನಾವಣೆಯಲ್ಲಿ BJP candidate ಅಂದ ತಕ್ಷಣ ನಾವು ಕೆಲಸ ಮಾಡೋದು ಅಭ್ಯಾಸ, ನಿಮ್ಮ ಕ್ಯಾಂಡಿಡೇಟ್ ಯಾರು ಅಂತ ನಾವು ನೋಡಿಲ್ಲ. ಆದರೆ ಈ ಬಾರಿ ನೀವು ಹೇಳಿದ್ರಲ್ಲ, ಅನೇಕರು ನಮ್ಮ ಜೊತೆ ಬರೋಕ್ಕೆ ಶುರು ಮಾಡಿರಲ್ಲ, ಅವ್ರ ಮನೆಗೆ ಹೋಗೋಕ್ಕೆ ಶುರು ಮಾಡಿದ್ದಾರೆ. ಕಾರ್ಯಕರ್ತರ ಬೆಲೆ ಏನು ಅಂತ ಈಗ ಗೊತ್ತಾಯ್ತಾ ನಿಮಗೆ ಅಂತ ನಮ್ಮ ಕಾರ್ಯಕರ್ತರು ವಾಪಸ್ ಕೇಳ್ತಾ ಇದ್ದಾರೆ. ಒಮ್ಮೆನಾರು ನಮ್ಮ ಮನೆಗೆ ಬಂದಿದ್ರ, ನಮ್ಮನ್ನು ಮಾತಾಡ್ಸಿದ್ರ, ನಾನು ಯಾರು ಅಂತ ಗೊತ್ತಾ ನಿಮಗೆ? ಈಗ BJP ಕಾರ್ಯಕರ್ತ ಅಂತ ಹುಡ್ಕೊಂಡ್ ಬರ್ತಿದ್ದೀರಾ? ಉತ್ತರ ಕೊಡ್ತಾ ಇದ್ದಾರೆ. ಬೆದರಿಕೆ ಇದಕ್ಕೆ ಯಾವುದು ಬಗ್ಗಂತವ್ರು ಏನು ಸರ್ ನಾವು? ಯಾರಿಗೆ ಹೆಚ್ಚು ಕೇಸ್ ಇರುತ್ತೋ ಅವನೇ ದೊಡ್ಡ ಲೀಡ್ರು. ನನಗೆ ಯಾರೋ ತಮಾಷೆ ಮಾಡ್ಕೊಂಡ್ಬಂದೆ, ಎಷ್ಟು ಕೇಸ್ ಇದೆಯಪ್ಪ ಅಂತ, ಪಾಪ 3 ಅಂದರು. ಅಮಿತ್ ಶಾ ಹೇಳ್ತಾರೆ, ಯಾರಿಗೆ ಜಾಸ್ತಿ ಕೇಸ್ ಇರುತ್ತೋ ಅವರಿಗೆ ಸೀಟ್ ಕೊಡೋದವರು. ಇದು ಪದ್ಧತಿ. ನಾವು ಯಾವುದಕ್ಕೂ ಬಗ್ಗಲ್ಲ ಸರ್. ನಮ್ಮ ಕಾರ್ಯಕರ್ತರು ಹಿಂದೂ ಸಂಘಟನೆಯಲ್ಲಿ ಬೆಳ್ಕೊಂಡು ಬಂದಿರೋರು. ಇಲ್ಲ ಅಂತಂದರೆ ನಾವು ಅಡುಗೆ ಮನೇಲಿ ಕೆಲಸ ಮಾಡೋಕೆ ಯೋಗ್ಯರು ಅಷ್ಟೇ. ಫೈಟ್ ಮಾಡೋಕ್ಕೆ ತಯಾರಿರೋನೇ ಅವನು ಹಿಂದೂ ಸಂಘಟಕ. ಇಡೀ ಜಿಲ್ಲೆ ನಾನು ಹೇಳ್ತೀನಲ್ಲ, ಹೆಮ್ಮೆಯಿಂದ ಹೇಳ್ತೀನಿ, ನಾನು ಚುನಾವಣೆ ನಿಲ್ಬೇಕಾದ್ರೆ ನನಗೆ ನೋವಿತ್ತು. ಈ ಪಕ್ಷ ಅಂದರೆ ನನ್ನ ತಾಯಿ. ಈಗ ನನಗಿನ್ನೂ ತೆಗೆದಾಕಿಲ್ಲ, ತೆಗೆದಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಅನೇಕರು ತೆಗೆದಾಕ್ರೆ ಏನು ಮಾಡ್ತೀರಿ? ತಾಯಿಯಿಂದ ಒಂದು 3 ತಿಂಗಳು ಮಗು ದೂರ ಆದಂಗೆ ಮತ್ತೆ ಹೋಗಾನೆ ಆ ಪಾರ್ಟಿಗೆ, ಅದೇ ಮೋದಿಗೆ ಕೈ ಎತ್ತಾನೆ ಗೆಲ್ಸಿ. ಇದು ಸ್ಪಷ್ಟ ಮಾಡಿದ್ದೀನಿ, ನಮ್ಗೆ ಯಾವ ಗೊಂದಲವೂ ಇಲ್ಲ.
ಸರ್, ರಾಘವೇಂದ್ರ ಅವರು ಮೋದಿ ಫೋಟೋವನ್ನ ಹಾಕೊಳ್ಳಿಕ್ಕೆ ರೈಟ್ಸ್ ಇಲ್ಲ ಈಶ್ವರಪ್ಪನವರಿಗೆ ಅಂತ ಹೇಳ್ತಾರೆ.
ಯಾರಪ್ಪನ್ರಿ ಮೋದಿ? ಯಾರಪ್ಪನ ಆಸ್ತಿ? ಇವರಪ್ಪನ ಆಸ್ತಿನ ಮೋದಿ? ಇದೆಲ್ಲ ನಡೆಯೋದಿಲ್ಲ. ಇಡೀ ಪ್ರಪಂಚ ವಿಶ್ವನಾಯಕ ಇವತ್ತು ನರೇಂದ್ರ ಮೋದಿ. ಇವನು ಚುನಾವಣೆಗೋಸ್ಕರ ಸೀಮಿತ ಇಟ್ಕೊಂಡು ಇವನೊಬ್ಬನೇ ಹಾಕೋಣಕ್ಕೆ ಅವಕಾಶನಾ? ಕೋರ್ಟಿಗೆ ಹೋಗ್ತಾರೆ, ಕೋರ್ಟಿಗೆ ಹೋಗಲಿ. ನಾನು ಅಫಿಡವಿಟ್ ಹಾಕಿದ್ದೀನಿ, ತೀರ್ಮಾನ ಆಗಲಿ ಕೋರ್ಟಲ್ಲಿ. ನರೇಂದ್ರ ಮೋದಿ ಯಾವ ಈ ರಾಘವೇಂದ್ರ ಸೀಮಿತವಾದ ನರೇಂದ್ರ ಮೋದಿನೋ ಇಡೀ ವಿಶ್ವಕ್ಕೆ ಮೋದಿನೋ ತೀರ್ಮಾನ ಆಗಲಿ. ಕೋರ್ಟಿಗೆ ಬೆಲೆ ಕೊಡೋದು ನಾನು, ಇದ್ರಾಗೆ ನನ್ನ ಅನುಮಾನ ಇಲ್ಲ. ಅಫಿಡವಿಟು ಹಾಕಿದ್ದೀನಿ. ಇದು ಇಂಥ ಬಗ್ಗೆ ನಡೆಯ, ಈ ಬೆದರಿಕೆಗಳು ನಡೆಯಾಗಿಲ್ಲ. ಅವ್ರಿಗೇನಾಗಿದೆ, ಭಯ ಶುರುವಾಗಿದೆ. ಎಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆ ಕಾರ್ಯಕರ್ತರು ನಮ್ಮ ಜೊತೆ ಬಂದಿದ್ದಾರೆ ಇಡೀ ಜಿಲ್ಲೆನಲ್ಲಿ. ಕಾಂಗ್ರೆಸ್ಸು, JDS, BJP. ನನಗೇ ಆಶ್ಚರ್ಯ ಆಗತ್ತೆ ರೀ. ಆ ಕಾಂಗ್ರೆಸ್ನವ್ರು ಕೇಳ್ತಾ ಇದ್ದೀನಿ, ಹೆಂಗಪ್ಪ ಯಾವ ಲೆಕ್ಕದಲ್ಲಿ ನೀವು ನನ್ನ ಹತ್ರ ಬರ್ತಿದ್ದೀರಿ, ಬೆಂಬಲ ಕೊಡ್ತಿದ್ದೀರಿ ಅಂತ. ಸರ್, ನಮ್ದು ಏನೇ ಕಷ್ಟ ಸುಖ ಇದ್ದರೂ ಕೂಡ ಅದು ನೀವು ಮಂತ್ರಿ ಆದಾಗ, ನಾವು ನಿಮ್ಮ ಹತ್ರ ಬಂದಾಗ ನೀವು ಕಾಂಗ್ರೆಸ್ಸು BJP ಅಂತ ನಮ್ಮನ್ನು ಎಂದೂ ನೋಡಿಲ್ಲ. ಈಗ ನೀವು ಒಂದು ವಿಚಾರಕ್ಕೆ ಒಂದು ಸಿದ್ಧಾಂತ ಕೊಟ್ಟಿದ್ದೀರಿ, ನಾವು ನಿಮ್ಮ ಜೊತೆಗೆ ಇರ್ತೇವೆ. ಇಷ್ಟು ಸಂತೋಷ ನನ್ನ ಜೊತೆ ಕಾಂಗ್ರೆಸ್ನವರು JDSನವರು ಬಂದಾಗ ಇವ್ರಿಗೆ ಭಯ ಶುರುವಾಗಿದೆ, ಸೋಲ್ತೀವಿ ಅಂತ. ಬರೆದಿಟ್ಕೊಳ್ಳಿ ಸರ್, 100ಕ್ಕೆ 100 ಸೋಲ್ತಾರೆ.
ಒಬ್ಬಂಟಿಗಾಗಿ ನಾನು ಚುನಾವಣೆ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದು. ಆದರೆ ಈಗ ನಂಗೆ ಸಿಕ್ಕಿರೋಂಥ ಹಿಂದುತ್ವದ ಬೆಂಬಲ, ಕಾಂಗ್ರೆಸ್ JDS ಬೆಂಬಲ, ಶ್ರೀಸಾಮಾನ್ಯರು ಆಟೋ ರಿಕ್ಷಾದಲ್ಲಿ ವಿಶ್ ಮಾಡ್ತಾರೆ, ಸರ್ ನಾವು ಈ ಸರಿ ನಿಮ್ಗೆ ಓಟ್ ಕೊಡ್ತೀವಿ. ನಾನು ಮಾತಾಡ್ತಿಲ್ಲ ಅವ್ರಿನ್ನು, ಮುಟ್ಟಕ್ಕೂ ಹೋಗಿಲ್ಲ ನಾವಿನ್ನು, ಅವರಾಗ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಹೇಳಿದೆ, ನನ್ನ ಜೀವನದಲ್ಲಿ ಈ ರೀತಿ ಜನಸಾಮಾನ್ಯರು ಬೆಂಬಲ ಕೊಡ್ತಿರೋದು ನೇರವಾಗಿ ನನಗೆ ಕಾಣ್ತಾರೆ ಮೊದಲನೇ ಚುನಾವಣೆ.
ಈಗ ಈಶ್ವರಪ್ಪನವರು BJPಯನ್ನು ಕಟ್ಟಿ ಬೆಳೆಸಿದ್ದಾರೆ, ಅದ್ರ ಮಟ್ಟಿಗೆ ಎರಡು ಮಾತಿಲ್ಲ, ಎಲ್ಲರೂ ಒಪ್ಪುವಂಥ ಮಾತು. ಆದರೆ ಈಗ ನೀವು ನಿಮ್ಮ ಮಗನಿಗಾಗಿ ಹಾವೇರಿ ಟಿಕೆಟ್ ಕೇಳಿದ್ರಿ, ಹಾವೇರಿಯಲ್ಲಿ ಟಿಕೆಟ್ ಸಿಕ್ಕಲಿಲ್ಲ ಅಂದಾಗ ನೀವು ಶಿವಮೊಗ್ಗಕ್ಕೆ ಬಂದ್ರಿ, ನಂಬರ್ 1. ಅಲ್ಲಿ ಮಗನನ್ನು ನಿಲ್ಲಿಸ್ಬೋದಿತ್ತು, ಇಲ್ಲ ನೀವು ಹಾವೇರಿಯಲ್ಲಿ ಕಂಟೆಸ್ಟ್ ಮಾಡ್ಬೋದಿತ್ತು. ಶಿವಮೊಗ್ಗವನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ಮೊದಲನೇದಾಗಿ ಕಾಂತೇಶನ್ಗೆ ಟಿಕೆಟನ್ನು ನಾನೇ ಕೊಡಿಸ್ತೀನಿ, ನಾನೇ ಹಾವೇರಿ ಜಿಲ್ಲೆಯಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಸುಳ್ಳು ಹೇಳಿ ಮೋಸ ಮಾಡಿದ್ರು ಯಡಿಯೂರಪ್ಪನವರು. ನಾನಿಲ್ಲ ಅಂತಂದಿದ್ರೆ ನಾನು ಹಾವೇರಿ ಬಗ್ಗೆ ತಲೆನೂ ಹಾಕಕ್ಕೆ ಹೋಗ್ತಿಲ್ಲ, ನನಗೆ ಸಂಬಂಧವೂ ಇಲ್ಲ. ಒಂದು. ಎರಡನೇದು, ಹಾವೇರಿನಲ್ಲಿ ನನಗೆ ಲಿಂಕ್ ಕಮ್ಮಿ. ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವನಾಗಿ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸಗಳು ಕೂಡ ನಾನು ಮಾಡಿದ್ದೆ. ಎಲ್ಲ ಸಂಘಟನೆ ಕಾರ್ಯಕರ್ತರು ನನಗೆ ಹೆಚ್ಚಿಗೆ ಪರಿಚಯ. ಅದು ಆ ಲೆಕ್ಕದಲ್ಲಿ ಎರಡನೇದು. ಮೂರನೇದು, ಬೈಂದೂರಿನ ರಾಜ್ಯ BJP ಅಧ್ಯಕ್ಷ ಆದಾಗ ಹೆಚ್ಚಿಗೆ ಬಂದಿದ್ದು, ಇತ್ತೀಚೆಗೆ ಬಂದಿರಲಿಲ್ಲ. ಆದರೆ ಇಲ್ಲಿ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆ ಕಾರ್ಯಕರ್ತರಿದ್ದಾರೆ, ನನ್ನ ವಿಚಾರವನ್ನು ಸಿದ್ಧಾಂತ ಒಪ್ಪೋರು ಜಾಸ್ತಿ ಇದ್ದಾರೆ. ಈ ನಂಬಿಕೆ ಮೇಲೆ ಒಂದು ಕಡೆ ಬೈಂದೂರು, ಇನ್ನು ಉಳಿದಂಥ 7 ಅಸೆಂಬ್ಲಿ ಕ್ಷೇತ್ರ ಶಿವಮೊಗ್ಗ. ಇದು ಒಂದು ರೀತಿಯ ನನ್ನ ಕರ್ಮಭೂಮಿ. ಇದು ಇಲ್ಲಿ ನನಗೆ ಬೆಂಬಲ ಸಿಗತ್ತೆ ಅಂತ ವಿಶ್ವಾಸದಲ್ಲಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಮತ್ತು 100ಕ್ಕೆ 100 ಈ ಕರ್ಮಭೂಮಿನಲ್ಲಿ ಫಲ ಸಿಗತ್ತೆ ಅನ್ನೋ ವಿಶ್ವಾಸ ನನಗಿದೆ. ಗೆಲ್ತೀನಿ. ಏನು ನಾನು ಹೇಳ್ತೀನಲ್ಲ, ಪಕ್ಷದಲ್ಲಿ ಸುಧಾರಣೆ ತರಬೇಕು ಅನ್ನೋಂಥ ಉದ್ದೇಶ ಇದೆ, ಇದನ್ನು ತಂದೇ ತರ್ತೀನಿ. ನೊಂದ ಕಾರ್ಯಕರ್ತರಿಗೆ ಧ್ವನಿ ಆಗ್ತೀನಿ. ಹಿಂದುತ್ವದ ಬಗ್ಗೆ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಯಾವುದೇ ರಾಷ್ಟ್ರದ್ರೋಹಿ ಚಟುವಟಿಕೆಗಳಿರ್ಬೋದು, ಹಿಂದುತ್ವದ ಕಾರ್ಯಕರ್ತ ಯಾರ ತೊಂದರೆ ಕೊಟ್ಟರೆ ನಾವು ಯಾವ ಕಾರಣಕ್ಕೂ ಬಿಡಲ್ಲ. ಈ ಉದ್ದೇಶದಲ್ಲಿ ಈ ಚುನಾವಣೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ.